ನಟ ಕಿಚ್ಚ ಸುದೀಪ್ ಅವರು ಇದ್ದಕ್ಕಿದ್ದಂತೆ ಸ್ನೇಹಿತ ದರ್ಶನ್ ಬಗ್ಗೆ ಅಚ್ಚರಿಯ ಹೇಳಿಕೆ ಕೊಟ್ಟಿದ್ದು, ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಕಣ್ಣೀರು ಹಾಕಿದ್ದಾರೆ. ಹಾಗಾದ್ರೆ ಸುದೀಪ್ ಹೇಳಿದ್ದೇನು, ಅದರ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಹೌದು, ಸುದೀಪ್ ಅವರು ಇದೀಗ ದರ್ಶನ್ ಅವರ ಬಗ್ಗೆ ಹಾಗೂ ಅವರ ಡೆವಿಲ್ ಸಿನಿಮಾದ ಬಗ್ಗೆ ಮಾತನಾಡಿದ್ದಾರೆ. ಖಂಡಿತ ದರ್ಶನ್ ಅವರ ಡೆವಿಲ್ ಸಿನಿಮಾಗೆ ಒಳ್ಳೆಯದಾಗಲಿ, ಯಾವುದೇ ಸಿನಿಮಾ ಆಗಲಿ ಒಳ್ಳೆಯದಾಗಬೇಕು. ಅವರ ನೋವುಗಳು ಅವರಿಗೆ ಇರುತ್ತದೆ. ಅವರ ಕುಟುಂಬದ ನೋವು ಹಾಗೂ ಅವರ ಫ್ಯಾನ್ಸ್ಗೆ ಅವರದ್ದೇ ಆದ ನೋವುಗಳಿದ್ದಾಗ ನಾವು ಮಾತನಾಡೋದು ತಪ್ಪಾಗುತ್ತದೆ. ಸರ್ಕಾರ, ಕಾನೂನು ಅಂತ ಬಂದಾಗ ಅವರು ಏನು ಮಾಡಬೇಕೋ ಮಾಡುತ್ತಿರುತ್ತಾರೆ. ಅದಕ್ಕೂ ನಾವು ಅಡ್ಡ ಬರಬಾರದು. ತಪ್ಪು ಸರಿ ಅಲ್ಲಿ ನಿರ್ಧಾರ ಆಗುತ್ತದೆ. ನಾನು ಕೆಲವೊಂದಕ್ಕೆ ತಲೆ ಹಾಕುವುದಕ್ಕೆ ಹೋಗುವುದಿಲ್ಲ. ಯಾಕಂದ್ರೆ ವೈಯಕ್ತಿಕವಾಗಿ ಯಾರ ವಿಚಾರಕ್ಕೂ ತಲೆ ಹಾಕಲು ನನಗೆ ಇಂಟ್ರೆಸ್ಟ್ ಇಲ್ಲ. ಎರಡನೆಯದ್ದು, ಕೆಲವು ವಿಚಾರದಲ್ಲಿ ನಾವು ಮಾತನಾಡಿದರೆ ತಪ್ಪಾಗುತ್ತದೆ. ವಿಚಾರಗಳನ್ನು ಅದು ಇನ್ನೂ ಕೆಡಿಸುತ್ತದೆ ಎಂದು ಮಾಧ್ಯಮಗಳಿಗೆ ಕಿಚ್ಚ ಸುದೀಪ್ ಹೇಳಿದ್ದಾರೆ. ಗ್ರೇಟ್ ಮೂಮೆಂಟ್ಸ್ ಯಾರೊಟ್ಟಿಗೆ ಕಳೆದಿರುವುದಿಲ್ಲ. ನಂತರ ಯಾವ ಕಾರಣಕ್ಕಾಗಿ ಹೀಗೆ ಆಗಿರುತ್ತವೆ. ಆ ಕಾರಣ ಯಾರಿಗೂ ಬೇಕಾಗುವುದಿಲ್ಲ. ನಮಗೆ ಗೊತ್ತಿರುತ್ತದೆ, ಸೂರ್ಯ ಚಂದ್ರ ಎರಡು ಚಂದಾನೆ, ಅವು ತಮ್ಮ ತಮ್ಮ ಜಾಗದಲ್ಲಿ ಇದ್ದರೆ ಮಾತ್ರ ಎಂದಿದ್ದಾರೆ ಕಿಚ್ಚ ಸುದೀಪ್. ದರ್ಶನ್ ಸುದೀಪ್ ಒಂದಾಗುವುದು ಕೆಲವರಿಗೆ ಇಷ್ಟ ಇಲ್ಲ ಎನ್ನೋ ಪ್ರಶ್ನೆಗೆ, ನಾವಿಬ್ಬರು ಏನು 16-18 ವರ್ಷದ ಹುಡುಗರ? ನಮಗೆ ನಮ್ಮ ಸ್ವಂತಿಕೆ ಬುದ್ಧಿ ಇಲ್ವಾ? ಯಾರನ್ನಾದರೂ ಕೇಳಿಕೊಂಡು ಒಂದಾಗುತ್ತಾರಾ ಅಥವಾ ಯಾರನ್ನಾದರೂ ಕೇಳಿಕೊಂಡು ದೂರಾಗುತ್ತಾರಾ? ಯಾರದ್ದೋ ಮಾತು ಕೇಳಿ ನಾನು ರಿಯಾಕ್ಟ್ ಮಾಡುವವನಲ್ಲ. ನನ್ನ ಕಣ್ಣ ಮುಂದೆ ನಡೆಯಬೇಕು. ಅಂತೆ ಕಂತೆಗಳನ್ನು ಕೇಳುತ್ತಾ ಹೋದರೆ ಈ ಪ್ರಪಂಚ ನಡೆಯಲ್ಲ. ನಾವ್ಯಾಕೆ ಹಾಗಿದ್ದೇವೆ ಅನ್ನೋದು ನಮಗಷ್ಟೇ ಗೊತ್ತು ಎಂದಿದ್ದಾರೆ ಕಿಚ್ಚ ಸುದೀಪ್. ಕಿಚ್ಚ ಸುದೀಪ್ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.